ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ನಲ್ಲಾಗನಹಳ್ಳಿ ಹಾಗೂ ಅಂಕೋಲಹಳ್ಳಿ ಗ್ರಾಮಗಳು ಅವಳಿ ಜವಳಿ ಗ್ರಾಮಗಳಾಗಿದ್ದು, ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಸೇರಿದ 20 ಗುಂಟೆ ಸರ್ಕಾರಿ ಗುಂಡುತೋಪು ಜಾಗವನ್ನು ನಮ್ಮ ಪಕ್ಕದ ಗ್ರಾಮವಾದ ಅಂಕೋನಹಳ್ಳಿ ಗ್ರಾಮಸ್ಥರು ಅಕ್ರಮವಾಗಿ ಕಾಂಪೌಂಡ್ ನಿರ್ಮಿಸಿಕೊಂಡು ನಮ್ಮ ಗ್ರಾಮಕ್ಕೆ ಅನ್ಯಾಯ ಮಾಡುತ್ತಿದ್ದಾರೆ. ದಯಮಾಡಿ ನಮ್ಮ ಗ್ರಾಮದ ಈ ಜಾಗವನ್ನು ಬಿಟ್ಟುಕೊಡಬೇಕು ಎಂದು ಆರ್ಟಿಐ ಕಾರ್ಯಕರ್ತ ಕೆ ಸತೀಶ್ ಮನವಿ ಮಾಡಿದ್ದಾರೆ.
ಮಾಧ್ಯಮ ಮಿತ್ರರಿಗೆ ನಲ್ಲಂಗನಹಳ್ಳಿ ಗ್ರಾಮಸ್ಥರಿಂದ ನಮಸ್ಕಾರಗಳು ಸರ್. ಸರ್, ಇವತ್ತಿನ ವಿಷಯ ಏನಂದರೆ, ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಗುಂಟೋಪ್ ಜಾಗದಲ್ಲಿ 20 ಗುಂಟೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಅದ್ರ ವಿಷಯವಾಗಿ ಏನು ಮಾಡ್ತೀವಿ, ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗೆ ಏನು ಮಾಡ್ತೀವಿ, ನಾವು ಮನವಿ ಕೊಡ್ತೀವಿ ಸರ್. ಈ ಜಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ ತಾವು ಬಂದು ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡಿಕೊಡ್ಬೇಕಂತ ನಾವು ಮನವಿ ಕೊಡ್ತೀವಿ. ಸೊ ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಫಸ್ಟು ಸರಿಸುಮಾರು ಒಂದು 10-15 ಸಾರಿ ಕೊಟ್ಟಿದ್ದೀವಿ ಸರ್. 15 ಸಾರಿ ಕೊಟ್ಟರು ಲಾಸ್ಟು DC ಅವ್ರನ್ನ ಒಂದು ಸರಿ DC ಅವ್ರಿಗೆ ಮನವಿ ಕೊಡ್ತೀನಿ. DC ಅವರು ಇವ್ರನ್ನ ಕಳಿಸ್ತಾರೆ ಸರ್, ತಹಶೀಲ್ದಾರ್ನ ಕಳಿಸ್ತಾರೆ. ತಹಶೀಲ್ದಾರ್ ಬರ್ತಾರೆ, ಬಂದು ಸುಮ್ಮನೆ ಒಂದು ವಿಸಿಟಿಂಗ್ ಕೊಡ್ತಾರೆ, ಯಾವುದೇ ಕ್ರಮ ವಹಿಸಲ್ಲ ಸರ್. ಹಂಗಾಗಿ ಏನು ಮಾಡ್ತೀವಿ ನಾವು, ತಹಶೀಲ್ದಾರ್ ಅವ್ರಿಗೆ, AC ಅವ್ರಿಗೆ ಮತ್ತು DC ಅವ್ರು ಮೂವರು ಕೊಟ್ಟರು ಲಾಸ್ಟ್ಗೆ ಏನು ಮಾಡ್ತೀನಿ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಂದಾಯ ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀನಿ ಸರ್. ಇಷ್ಟು ಜನ ಅಧಿಕಾರಿಗಳು ಕೊಟ್ಟರು ಸಹ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಸರ್. ನಮ್ಮ ಬೇಡಿಕೆ ಇಷ್ಟೇ ಸರ್, ನಮ್ಮ ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಬಂದು ಪರಿಶೀಲನೆ ಮಾಡಿ ನಮಗೆಲ್ಲ ನಲ್ಲಂಗನಹಳ್ಳಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗುವಂತೆ ಮಂಜೂರು ಮಾಡಿಕೊಡ್ಬೇಕಂತ, ಸಾರ್ವಜನಿಕ ಹಿತಾಸಕ್ತಿಗಾಗಿ ಮಂಜೂರು ಮಾಡಿಕೊಡ್ಬೇಕಂತಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಇನ್ನು ಇದೇ ನಲ್ಲಾಗನಹಳ್ಳಿ ಗ್ರಾಮಸ್ಥರು ಕಳೆದ 45 ವರ್ಷಗಳಿಂದ ಅಂಕೋನಹಳ್ಳಿ ಗ್ರಾಮದ ಹಾಲು ಡೈರಿಗೆ ಹಾಲನ್ನ ಹಾಕುತ್ತಿದ್ದೇವೆ. ಆದರೆ ಅಂಕೋನಹಳ್ಳಿ ಗ್ರಾಮಸ್ಥರು ನಮ್ಮ ಗ್ರಾಮಕ್ಕೆ ಯಾವುದೇ ಸೌಲಭ್ಯ ನೀಡದೆ ಹಾಲಿನ ಲಾಭದ ಹಣದಲ್ಲಿ ಅವರ ಗ್ರಾಮದಲ್ಲೇ ಶುದ್ಧ ಕುಡಿಯುವ ನೀರಿನ ಟ್ಯಾಂಕ್, ಬಾಡಿಗೆ ಮಳಿಗೆಗಳನ್ನು ಮಾಡಿಕೊಂಡು ಬಂದ ಹಣದಲ್ಲಿ ಬೇಕಾದಂತೆ ಮಾಡುತ್ತಿದ್ದಾರೆ. ಆದರೆ ನಮ್ಮ ಗ್ರಾಮಕ್ಕೆ ನಯಾ ಪೈಸೆಯ ಅಭಿವೃದ್ಧಿ ಮಾಡಿಲ್ಲ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಮಹಿಳಾ ಹಾಲು ಡೈರಿಯನ್ನ ಸ್ಥಾಪಿಸಿ ನಡೆಸುತ್ತಿದ್ದೇವೆ. ದಯಮಾಡಿ ಅದನ್ನ ಸರ್ಕಾರಿ ಡೈರಿಯನ್ನಾಗಿ ಮಾಡಿಕೊಡಬೇಕೆಂದು ಗ್ರಾಮದ ಮುಖಂಡ ಸುರೇಶ್ ಮನವಿ ಮಾಡಿದ್ದಾರೆ.
ನಾವು ಅಂಕೋನಹಳ್ಳಿ, ನಲ್ಲಾಗನಹಳ್ಳಿ ಎರಡೂ ಗ್ರಾಮ ಒಂದೇ ಬೂತ್ ಐತೆ. ಒಂದೇ ಬೂತ್ ಇರೋದ್ರಿಂದ ಒಂದೇ ಒಂದೇ ಗ್ರಾಮ ಅಂತ ತಿಳ್ಕೊಂಡು ನಮ್ಮೂರಿಂದ ಹಾಲು ಉತ್ಪಾದನೆ ಅಂಕೋನಹಳ್ಳಿಗೆ ಹಾಕ್ತಾಯಿದ್ವಿ ನಾವು ಇಷ್ಟಪಟ್ಟು. ಸುಮಾರು ವರ್ಷಗಳಿಂದ ಹಾಲು ಹಾಕಿದ್ದೀವಿ. ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಯಾವುದೇ ಬೆನಿಫಿಟ್ಟು ಕೊಟ್ಟಿಲ್ಲ. ಏನು ಎತ್ತ ಅಂತ ಗಲಾಟೆ ಮಾಡಿ ನಮ್ಮೂರವ್ರು ಯಾರೋ ಒಂದು ಇಬ್ಬರು ಮೂವರು ಕೇಳಿದಾಗ ಹಿಂದಿನವ್ರು ಅಳಬರು, ಆವಾಗ ನಮ್ಮೂರ್ಗೆ ಅಧ್ಯಕ್ಷರಿಗೆ ಕೊಟ್ಬಿಡ್ತೀವಿ, ನಿಮ್ಮೂರವರೇ ಅಧ್ಯಕ್ಷರು ಅಂತೇಳಿ ಇಲ್ಲೇ ನಮ್ಮೂರು ಗ್ರಾಮದವರೇ ಗೋಪಾಲ್ ಕೃಷ್ಣ ಅನ್ನೋರು ಆಗಿದ್ದರು ಅಧ್ಯಕ್ಷರು. ಅಧ್ಯಕ್ಷರಾಗಿ ಅವರೊಂದು 5 ವರ್ಷ ಇದ್ದರು. 5 ವರ್ಷ ಇದ್ರಬೇಕಾದ್ರೆ ಹಾಲು ಬೆನಿಫಿಟ್ ಚೆನ್ನಾಗಿ ಹೋಗ್ತಾಯಿತ್ತು. ಒಂದು 15 ಕ್ಯಾನ್ ಹಾಲು ಹೋಗ್ತಾಯಿತ್ತು ಎರಡೂರಿಂದ.
ಹಾಲು ಬೆನಿಫಿಟ್ ಚೆನ್ನಾಗಿತ್ತು. ಹಾಲು ಓದ್ತಾ ಇರಬೇಕಾದ್ರೆ ಒಂದು ಕಾಸು ಬೆನಿಫಿಟ್ಟು ಆಯಿತು. ಒಂದು 20 ಲಕ್ಷ ಗಂಟ ಇವರು ಕಾಸು ಕುಡಿಕಿದ್ರು. ಯಾವುದೇ ರೀತಿ ಖರ್ಚು ಮಾಡಿದಿರ, ಖರ್ಚು ವೆಚ್ಚಗಳು ನೋಡಿಕೊಂಡು ಒಳ್ಳೆ ರೀತಿಯಾಗಿ ನಮ್ಮ ಗ್ರಾಮದವರು ಗೋಪಾಲಕೃಷ್ಣ ಅನ್ನೋರು ಅಧ್ಯಕ್ಷರಾಗಿ ಹಣನ ಉಳಿಕೆ ಮಾಡಿ ಡೇರಿನ ಸಂಘ ಬೆಳೆಸಿದರು. ಸಂಘ ಬೆಳೆಸಿದ ಮೇಲೆ ಯಾವುದೇ ರೀತಿ ಅವ್ರನ್ನ ರೆಸ್ಪಾನ್ಸ್ ಮಾಡಿದ ತಿರ್ಗಿ ನೆಕ್ಸ್ಟು ಅಧ್ಯಕ್ಷರಿಗೆ ಕಿತ್ಕೊಂಡು ಆ 20 ಲಕ್ಷ ಏನಾಯಿತು ಅಂತ ನಾವೇನು ಯಾರು ಏನು ಕೇಳೋಕ್ಕಾಗಿಲ್ಲ. ಈ ಥರ ಆಯಿತು. ಆಮೇಲೆ ಡೇರಿಯಿಂದ ಹೋಗಿ ARಗೆ ಒಂದು ಕಂಪ್ಲೇಂಟ್ ಮಾಡಿದ್ವಿ. AR ಎಲ್ಲ ಹೇಳಿದ್ರು. ಅವ್ರ ಮಾತು ಕೇಳೋವಂಥವ್ರನ್ನ ಡೈರೆಕ್ಟ್ರುಗಳು ಮಾಡ್ಕೊತಾರೆ, ಅವ್ರ ಮಾತು ಕೇಳೋವಂಥವ್ರನ್ನ ಅಧ್ಯಕ್ಷರು ಮಾಡ್ಕೊತಾರೆ, ಅವ್ರ ಗ್ರಾಮದವರೇ ಅನುಕೂಲ ಪಡೀತಾರೆ. ಆ ಡೇರಿಯಿಂದ ಅನುಕೂಲ ಪಟ್ಟಿರೋದು ಏನಂದರೆ ಒಂದು ಶುದ್ಧ ನೀರು ಘಟಕ ಮಾಡ್ಕೊಂಡ್ರು. ಎರಡೂರ್ಗೂ ಸೆಂಟ್ರ ಮಾಡಿರಿ, ಎರಡೂರವರು ಬೆನಿಫಿಟ್ ಐತೆ, ಎರಡು ಗ್ರಾಮದವರು ಹಾಲು ಹಾಕಿದ್ದಾರೆ, ಎರಡು ಗ್ರಾಮಕ್ಕೂ ಅದು ಸಾರ್ವಜನಿಕರ ಸೊತ್ತು ಅಂತ ಹೇಳಿದಾಗ ಅದೇನೋ ನಮ್ಮ ಇಷ್ಟ ಬಂದಾಗ ಮಾಡ್ತೀವಿ ಅಂತ ಈ ಅಧ್ಯಕ್ಷರು ಗಂಗೇಗೌಡರಾಗ್ಯವ್ರೆ. ಅವರೇ ಅವರಿಷ್ಟ ಬಂದಂಗೆ ಅವ್ರವ್ರ ಕಡೆ ಮಾಡ್ಕೊಂಡ್ರು. ಮಾಡ್ಕೊಂಡು ಏನಾಯಿತು, ಶುದ್ಧ ನೀರು ಘಟಕ ಒಂದು ಮಾಡಿದ್ರು. ಆ ಎರಡು ಅಂಗಡಿ ಮಾಡ್ಕೊಂಡ್ರು, 2-3 ಅಂಗಡಿ ಮಾಡ್ಕೊಂಡವ್ರೆ. ಅಂಗಡಿ ಬಾಡಿಗೆನೂ ಅವ್ರೂರೇ ತಕ್ಕಂತವ್ರೆ. ನಾವೇನು ಕೇಳಿದ್ವಿ, ಅಂಗಡಿಗಳು ನಿಮ್ಮೂರಿಗೆ ಎರಡು ಮಾಡಿ, ನಮ್ಮ ಗ್ರಾಮಕ್ಕೆ ಎರಡು ಮಾಡಿ, ನಮ್ಮೂರಾಗ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ದೇವಾಲಯ ಐತೆ, ಐನೋರು ಬರ್ತಾರೆ, ಅವ್ರ ಖರ್ಚು ವೆಚ್ಚಗಳು ನೋಡ್ಕೊಂಡು ಏನೋ ಪೂಜೆ ಮಾಡಿದೆ ಅಂತ ನಾವು ಒಳ್ಳೆ ರೀತಿ ಕೇಳಿದ್ವಿ. ಯಾವುದೇ ರೀತಿ 40-45 ವರ್ಷದಿಂದ ಅಂಕೋನಹಳ್ಳಿ ಗ್ರಾಮದಿಂದ ನಮ್ಗೆ ಏನು ಮಾಡೋಕ್ಕೂ ಬಿಡ್ದಿರ, ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ಏನು ಮಾಡೋಕ್ಕೋದ್ರೂ ಒಂದು ಅಡ್ಡ, ಏನೂ ಇಲ್ಲ. ಆಮೇಲೆ ನಾವು ರಾಜಕೀಯ ಪ್ರಭಾವ ಬಳಸ್ಕೊಂಡು ಅವರು ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು, ಕಾರ್ಯಕರ್ತರು ಇವರು. ಆದರೆ ಇವರು ಬಂದು ನಮ್ಗೆ ಭಾರಿ ತೊಂದರೆ ಕೊಟ್ಟವ್ರೆ. ಆಮೇಲೆ ಅಧಿಕಾರಿಗಳು ಸರ್ವೆ ಮಾಡೋಕೆ ಹೋದರೆ ಗುಂಡ್ತೋಪು ನಮ್ಮ ಗ್ರಾಮದ 20 ಗುಂಟೆ ಇದೆ, ನಮ್ಮ ಗ್ರಾಮದ ಬಿಟ್ಬಿಟ್ಟು ನಿಮ್ಮ ಪಾಡು ನೀವು ಏನಾನ ಮಾಡ್ಕೊಂಡು ಕಾಂಪೌಂಡ್ ಹಾಕ್ಕೊಳ್ರಿ ಅಂದರೆ ಗೌರ್ಮೆಂಟ್ ಜಾಗ ಅದೇನು ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಇಲ್ಲ ಎಲ್ಲ ಪೊಲೀಸ್ಗೆಲ್ಲ ಕೊಟ್ರಿ, ಯಾರಿಗೇನು ದಾಖಲೆ ಕೊಟ್ರು ಅರ್ಜಿ ಕೊಟ್ರಿ, ತಹಸೀಲ್ದಾರ್ಗೆ ಮನವಿ ಕೊಟ್ರಿ, ಪೊಲೀಸ್ ಸ್ಟೇಷನಾಗ ಮಾತುಕತೆ ಮಾಡಿದ್ರು, ಏನು ಮಾಡಿದ್ರು ಕೂಡ ಈ ರಾಜಕೀಯ ಬಳಸ್ಕೊಂಡು ನಮ್ಗೆ ತೊಂದರೆ ಕೊಟ್ಟು ಈ ಥರ ಮಾಡಿ ನಮ್ಗೆ ಅನ್ಯಾಯ ಆಗಿದೆ. ಅದರಿಂದ ಆಮೇಲೆ ತಿರ್ಗ ನೆಕ್ಸ್ಟು ನಮ್ಮ ಗ್ರಾಮದಲ್ಲಿ ನಾವು ಒಂದು ಡೈರಿ ಮಾಡ್ಕೊಳ್ಳೋಣ, ನಮ್ಮ ಗ್ರಾಮಕ್ಕೆ ಒಂದು ಅನುಕೂಲ ಇರಲಿ ಅಂದ್ಬಿಟ್ಟು ಆ ಮಹಿಳಾ ಡೈರಿ ಅಂತ ಮಾಡಿದ್ವಿ. ಈ ಗ್ರಾಮ ಸರ್ವೆ ಆಯಿತು, ಅರ್ಜಿ ಕೊಟ್ವಿ, ನಮ್ಮ ಗ್ರಾಮಕ್ಕೊಂದು ಡೈರಿ ಮಾಡಿಕೊಟ್ರಿ, ಸೊಸೈಟಿ ಬೇಕು ನಮ್ಗೆ, ನಾವು ಅಲ್ಲೇ ಆಗ್ತಾಯಿದ್ದೀವಿ, 40 ವರ್ಷದಿಂದ ಏನೇ ಬೆನಿಫಿಟ್ ನಮ್ಗೆ ಸಿಕ್ಕಿಲ್ಲ, ಈ ಥರ ತೊಂದರೆ ಕೊಟ್ಬಿಟ್ರು. ಇನ್ಮೇಲೆ ಆದರೂ ನಮ್ಮ ಗ್ರಾಮ ಚಿಕ್ಕ ಗ್ರಾಮ, ಅಂದ್ಬಿಟ್ಟು ಮೂಲಭೂತ ಸೌಕರ್ಯಗಳೇನು ಕೊಟ್ಟಿಲ್ಲ ಅಂದ್ಬಿಟ್ಟು ಎಲ್ಲ ಯೋಚನೆ ಮಾಡಿ ಅವರು ಅರ್ಜಿ ಸಲ್ಲಿಸಿದಾಗ ಅವರು ಗ್ರಾಮಕ್ಕೆ ಬಂದರು. ಡೇರಿಯವರು, ಸೊಸೈಟಿಯವರು ಬಂದು ನೋಡಿ ಎಲ್ಲ ಗ್ರಾಮ ಸರ್ವೆ ಮಾಡಿದ್ರು. 540, 400ರಿಂದ 540 ಲೀಟ್ರು ಇತ್ತು ನಮ್ಮ ಗ್ರಾಮದಲ್ಲಿ. ಎಲ್ಲನೂ ಸರ್ವೆ ಒಳಗೆ ಎಲ್ಲರೂ ಹೇಳಿದ್ರು, ಪ್ರತಿಯೊಂದು ಮನೆಗೆ ಹೋಗಿದ್ರು, ಅವರು ರಿಪೋರ್ಟ್ ಹಾಕಿದರು. ರಿಪೋರ್ಟ್ ಹಾಕಿ ಡೇರಿ ಆರ್ಡ್ರ್ ಆಯಿತು. AR order ಮಾಡಿದ್ರು. ಆರ್ಡ್ರ್ ಮಾಡಿ ಚೇರ್ ಕಲೆಕ್ಟ್ ಮಾಡೋ ಪಟ್ಟಿಗೆ ಈ ಗಂಗೇಗೌಡ ಅನ್ನೋನು ಅಧ್ಯಕ್ಷನಾಗಿದ್ದ. ಈ ನಲ್ಲಾಗನಲ್ಲಿ ಹಾಲು ಕಟ್ಟಾದರೆ ನಮ್ಮ ಡೇರಿಕ ಬೆನಿಫಿಟ್ ಬರಲ್ಲ ಅಂದ್ಬಿಟ್ಟು ಈ ಪಿತಾರಿ ಇಕ್ಕೊಂಡು ರಾಜಕೀಯ ಪ್ರಭಾವ ಅದು ಇದು ತೋರಿಸ್ಬಿಟ್ಟು ಹೋಗಿ ಹೈಕೋರ್ಟಾಗಿ ಹೋಗಿ ಸ್ಟೇ ತಂದ್ಬಿಟ್ಟ. ಸ್ಟೇ ತಂದ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ದ. ಆಮೇಲೆ 50-50 ಸಾವಿರ ಡ್ರಾ ಮಾಡ್ಯವನೆ ಆ ಡೇರಿ ದುಡ್ಡಿನಲ್ಲಿ. ಏನಪ್ಪ ಇದು ಕೇಸ್ಕಾಗಿ ಏನಪ್ಪ ದುಡ್ಡು 50-50 ಸಾವಿರ ವಕೀಲರು ವೆಚ್ಚ ಅಂತೇಳಿ ನೀನು ಡ್ರಾ ಮಾಡಿದ್ಯಲ್ಲ, ಮಾನವೀಯತೆ ಐತ್ಯಾ, ನೀನು ಗೌರವ ಇದೆಯಾ, ನೀನು ಅಧ್ಯಕ್ಷನ, ನೀನಲ್ಲಿ ಒಂದು ಅಧ್ಯಕ್ಷನ ಆದಮೇಲೆ ಎರಡೂರ್ನು ಗಮನ ಇಟ್ಟು ಎಲ್ಲರನ್ನೂ ಒಂದೇ ಕೋಲ ಹೊಡಿಬೇಕು ನೀನು. ಯಾಕೆ ಈ ಬಾಳ್ತಾ ಇದೀಯ ನೀನು? ನೀನು ಅಧ್ಯಕ್ಷ ತನಕ ನಿನಗೂ ರಾಜೀನಾಮೆ ಕೊಟ್ಟು ಹೋಗು ಅಂತ ನಾನು ಕೇಳಿದೆ. ನಾನು ಕೇಳೋಕೆ ನೀನು ಹೇಳ್ಬೇಕಾಗಿದ್ದಿಲ್ಲ ಅಂತ ನಮ್ಮೂರವರು ಇಷ್ಟು ಹಾಲು ಹಾಕಿದ್ರಲ್ಲ, ನಮ್ಮೂರು ಬೆನಿಫಿಟ್ ಏನು ಅಂತ ನಾನು ಕೇಳಿದಾಗ ಅವಾಗ ಹೇಳ್ದ, ಹಾಲು ಹಾಕಿದ್ದೀವಿ, ನೀವು ಕಾಸು ಎಣಿಸ್ಕೊಂಡು ಹೋಗಿದ್ದೀರಿ ಅಂದ. ಈ ಥರ ಆಗಿ ಎರಡು ಗ್ರಾಮ ಒಂದೇ ಅಂದ್ಬಿಟ್ಟು ನಾವು 45 ವರ್ಷದಿಂದ ಭಾರಿ ನೋವು ಅನುಭವಿಸಿದ್ದೀವಿ. ಅದಕ್ಕೆ ಎಲ್ಲ ಜನ ನೋಡಲಿ, ಆಮೇಲೆ ಇಡೀ ಕರ್ನಾಟಕ ಆಗಂತೆ ಎಲ್ಲರೂ ನೋಡಲಿ.
ಇಡೀ ಕರ್ನಾಟಕದಂತ ಎಲ್ಲರೂ ನೋಡಲಿ.
ಆಮೇಲೆ ಈಗ ಏನಾಗಿದೆ ಅಂದರೆ ತಿರ್ಗಾ ಯಥಾಸ್ಥಿತಿ 30 ವರ್ಷಕ್ಕಿಂತ ಏನಿತ್ತೋ ಅದೇ ಸ್ಥಿತಿಗೆ ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಭಾರಿ ನೋವು ಕೊಡ್ತಾವ್ರೆ. ಅದೇನೋ ಏನೋ ಗೊತ್ತಿಲ್ಲ, ಅಧಿಕಾರಿಗಳಿಗೆಲ್ಲ ಫೋನ್ ಹಾಕಿ ಇಲ್ಲಿ ಬಂದು ಫೋರ್ಜರಿ ಸರ್ವೆಗಳು ಮಾಡಿಸೋದು ಇವೆಲ್ಲ ಮಾಡ್ತಾರೆ ಸ್ವಾಮಿ. ನಮ್ಗೆ ನ್ಯಾಯ ಸಿಕ್ಕಿಲ್ಲ, ಎಲ್ಲಿಗೋದ್ರೂ ನ್ಯಾಯ ಸಿಕ್ಕಿಲ್ಲ, ಪೊಲೀಸ್ ಸ್ಟೇಷನಾಗೂ ನ್ಯಾಯ ಸಿಕ್ಕಿಲ್ಲ, ಆಮೇಲೆ ತಹಸೀಲ್ದಾರ್ ಹತ್ರ ನ್ಯಾಯ ಸಿಕ್ಕಿಲ್ಲ.
ಸರ್, ಸಂಬಂಧಪಟ್ಟ.
ಇನ್ನು ಇದೇ ಸಂದರ್ಭದಲ್ಲಿ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ದಯವಿಟ್ಟು ಈ ವಿಚಾರದಲ್ಲಿ ರಾಜಕೀಯ ಬೇಡ. ನಮಗೊಂದು ಮಹಿಳಾ ಡೇರಿ ಮಾಡಿಕೊಡೋದಕ್ಕೆ ಸರ್ಕಾರ ನಮ್ಗೆ ಅನುಮತಿ ಕೊಟ್ಟರೆ ಸಾಕಾಗಿದೆ. ನಮಗೂ ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟಿದೆ 8 ವರ್ಷದಿಂದ. ಇದು ದಯವಿಟ್ಟು ನೀವು ತರ್ತಾ ಇರೋದೇ ರಾಜಕೀಯ ಒತ್ತಡ, ಅದಕ್ಕೋಸ್ಕರಗೆ ನಾವು ಈ ಥರ ಅಲಿದಂಗೆ ಮಾಡ್ತಾ ಇದ್ದೀರಾ. ಕೈ ಮುಗಿದು ಕೇಳ್ಕೊಂತೀನಿ, ಈ ರಾಜಕೀಯ ಒತ್ತಡದಿಂದ ಪಾರ್ ಮಾಡ್ರಿ. ಇಲ್ಲಿ ಹೇಳಿದ್ರು ಅವಾಗಲೇ ನಮ್ಮ ಅಣ್ಣೋರು ಏನಂತ, ಗುಂತೋಪದ್ದು ಅಂತ. ಸುಮಾರು ರಾಜಕೀಯದಿಂದ ನಾವು ಬೇಲಾಡಿ ಗೋಗರ್ದು ಗೌರ್ಮೆಂಟ್ ಅಲ್ಲಿಂದ ಹೋಗಿ ಟೇಷನಿಂದ ಹೋಗಿ ಮತ್ತೆ ತಾಲೂಕು ಆಫೀಸಿಂದ ಹೋಗಿ ಅಲ್ಲಿಂದ ಕರ್ಕೊಂಬಂದರೆ ಈ ರಾಜಕೀಯ ಒತ್ತಡದಿಂದ ನಮ್ಗೆ ಹಾಕಂಥ ಸರ್ವೇನೇ ಹಾಕ್ತಾರೆ, ಮಾಡೋಂಥ ಕೆಲಸನೇ ಮಾಡ್ತಾರೆ. ಕೇಳೋಕ್ಕೋದ್ರೆ ಬೇಜಾನ್ ಮಾತುಗಳಾಡ್ತಾರೆ. ಆ ಇದರಿಂದಾದರೂ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಮ್ಗೆ ನ್ಯಾಯ ದೊರಸ್ಕೊಡ್ರಿ.
ಹಾಲು ಅದು.
ಸರ್, ನಾವು ಇವಾಗ ಪ್ರೈವೇಟಲ್ಲಿ ಆಗ್ತಾ ಇದ್ದೀವಿ. ನಮಗೆ ಗೌರ್ಮೆಂಟ್ ಮಾಡಿಕೊಟ್ರೆ ಸಾಕಾಗಿದೆ. ನಮ್ಗೆ ಮಹಿಳಾ ಡೇರಿ ಮಹಿಳಾ ಡೈರಿ ಅಂತ ಮಾಡಿಕೊಟ್ಬಿಟ್ರೆ ಸಾಕಾಗಿದೆ. ನಾವು ಇವಾಗ ನಾವೇ ನಡೆಸ್ತಾ ಇರೋದು ಮಹಿಳಾ ಡೈರಿಯಿಂದ ಪ್ರೈವೇಟ್ ನಡೆಸ್ತಾ ಇದ್ದೀವಿ ಸರ್ ನಾವು.
ನಮಸ್ಕಾರ, ನನ್ನ ಹೆಸರು ಅರುಣಾ ಕುಮಾರಿ ಅಂತ. ನಾವು ನಲ್ಲನಹಳ್ಳಿ ಗ್ರಾಮದವರು. ನಾವು ಸುಮಾರು ವರ್ಷಗಳಿಂದ ಹಾಲು ಅಂಕನಹಳ್ಳಿ ಡೈರಿಗೆ ಹಾಕ್ತಾ ಇದ್ವಿ. ಆದರೆ ಯಾವುದೇ ಥರದ್ದು ಬೆನಿಫಿಟ್ ನಮ್ಗೆ ಯಾವುದೇ ಥರ ಸಿಗಲಿಲ್ಲ. ಒಂದು ಲೋನ್ ಆಗಲಿ ಪ್ರತಿಯೊಂದಾಗಲಿ ನಾವು ಅರ್ಜಿ ಹಾಕ್ಬೋದು, ಏನೋ ಗೌರ್ಮೆಂಟ್ ಕಡೆಯಿಂದ ಇದು ಮಾಡಿದ್ರೆ ಮಾತ್ರ ಇದಾಗ್ತಾಯಿತ್ತು. ಡೈರಿ ಕಡೆಯಿಂದ ಯಾವುದೇ ಥರ ಇದಿರಲಿಲ್ಲ. ಈಗ ಒಂದು 6-7 ತಿಂಗಳು, ಸುಮಾರು ಒಂದು 2017ನೇ ಇಸ್ವಿಯಲ್ಲಿ ನಮ್ಗೆ ಹೊಸ ಒಂದು ಸಪ್ರೇಟ್ ಡೈರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಮನವಿ ಹಾಕಿದ್ವಿ. ಅದೇ ಥರ ಎಲ್ಲ ಪ್ರೋಸೆಸ್ ಆಗಿ ಎಲ್ಲ ಇದು ಮಾಡಿಕೊಂಡು ಇನ್ನೇನು ಡೈರಿ ಹಾಕೋ ಮೂಮೆಂಟಲ್ಲಿ ಸ್ಟೇ ತಂದಿಟ್ಟರು. ಸ್ಟೇಟ್ ಅದೇ ಡೈರಿ ಆಗಿತ್ತು.
ಆಗಿತ್ತು ಡೈರಿ ಅಂತ ಹೇಳಿ.
ಡೈರಿ ಆದರೂ ಲಾಸ್ಟ್ ಮೂಮೆಂಟಲ್ಲಿ ಅದು ಸ್ಟೇ ಆಯಿತು. ಸ್ಟೇ ಆಗಿ ಆಮೇಲೆ ಸುಮಾರು ನಾವು ಹೊಸ ಇದು ಬೆಂಗಳೂರು ಡೈರಿ, ಬೊಮ್ಮೂಲ್ ಡೈರಿಯಿಂದ AR ಆಫೀಸ್ಗೆ, AR ಆಫೀಸಿಂದ ಬೊಮ್ಮೂಲ್ ಡೈರಿಗೆ, ಅಲ್ಲಿಂದ ಹೊಸಕೋಟೆಗೆ ಪ್ರತಿಯೊಂದು ಸುಮಾರು ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ ಅಂತಲೇ ನಾವು ಕೂಲಿನಾಲಿ ಮಾಡೋ ಅಂಥವ್ರು, ಇಲ್ಲಿರೋ ಅಂಥವ್ರೆಲ್ಲ ಕೂಲಿನಾಲಿ ಮಾಡೋ ಅಂಥವ್ರೆ. ಇನ್ನೇನು ಯಾರೇನು ದುಡ್ಡು ಇಟ್ಕೊಂಡು ಇದು ಮಾಡೋ ಅಂಥವ್ರು ಯಾರೂ ಇಲ್ಲ. ಎಲ್ಲ ಪ್ರತಿಯೊಂದು ಈಗ ಅವ್ರೇನೋ ಡೈರಿಯಿಂದ ತೆಗಿತಾರೆ, ಏನೋ ಮಾಡ್ತಾರೆ. ಆದರೆ ನಮ್ಮಲ್ಲಿ ಹೆಂಗಿದೆ ಅಂತಂದರೆ ನಾವು ಕೂಲಿ ಮಾಡಿ ಕಾಸು ಕೂಡಿಕ್ಬೇಕು. ಕಾಸು ಕೂಡಿಕ್ಕಿ ನಾವು ಅಷ್ಟೋ ಇಷ್ಟೋ ಉಳಿತಾಯ ಮಾಡಿ ಅವ್ರಿಗೆ ಕೊಡಬೇಕು. ಯಾಕಂದರೆ ಅವರು ಎಷ್ಟಾದ್ರು ಖರ್ಚಿಕೊಂಡು ಇದು ಮಾಡೋಕ್ಕಾಗಲ್ಲ, ಆಯಿತಾ? ಆ ಥರ ಇರೋ ಪೊಸಿಷನಲ್ಲಿ ನಾವು ಮಾಡೋ ಇದರಲ್ಲಿ ಸೇವಿಂಗ್ಸ್ ಮಾಡಿ ಈ ಸಂಘಗಳು ಅದು ಇದು ಪ್ರತಿಯೊಂದು ಇದು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಅಂಥ ಇದರಲ್ಲಿ ನಾವು ಮಾಡಿರೋ ಅಷ್ಟು ಅಲ್ಪ ಸ್ವಲ್ಪ ಉಳಿತಾಯ ಮಾಡಿಕೊಂಡು ಅವ್ರಿಗೆ ಕೇಸ್ಗಾಗಲಿ ಒಂದು ಇದಕ್ಕಾಗಲಿ ನಾವು ಕಟ್ಕೊಡ್ತಾ ಇದ್ದೀವಿ. ಯಾಕಂತಂದರೆ ಏನು ಇವಾಗ ಪ್ರಾಫಿಟ್ ಏನಿಲ್ಲ. ಈಗ ನಾವು ಹೊಸ ಡೈರಿ ಮಾಡಬೇಕು ಅಂತ ಅಂದ್ಬಿಟ್ಟು ಏನೋ ಒಂದು ಉತ್ಸಾಹದಿಂದ ಮಾಡೋಕೆ ಹೋಗ್ತೀವಿ. ಸರ್ಕಾರ ನೋಡಿದ್ರೆ ಎಲ್ಲ ಮಹಿಳೆಯರ ಪರ ಮಹಿಳೆಯರ ಪರ ಅಂತ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ಇದೆ ಅಂತಂದರೆ ಮಹಿಳೆಯರ ಪರ ಅಂತ ಅಂದರೂ ಕೂಡ ನಮ್ಗೆ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ. ಈಗ ನಮ್ಮೂರಿಗಂತೂ ಯಾವುದೇ ಥರ ಅನುಕೂಲ ಸಿಗ್ತಾ ಇಲ್ಲ. ನಾವು ಮಾಡಬೇಕು ಅಂತ ಏನೋ ಒಂದು ಹುಮ್ಮಸ್ಸಿಂದ ಹೋಗ್ಬೇಕಾದ್ರೂ ಲಾಸ್ಟಲ್ಲಿ ಈ ಥರ ಆಗ್ತಾ ಇದೆ. ಯಾವುದೇ ಥರ ಇದು ಹೋಗ್ತಾ ಇಲ್ಲ. ಯಾಕಂತಂದರೆ ಇಲ್ಲಿ ನಮ್ಗೆ ಡೈರಿ ಬೇಕು ಅಂತ ನಾವು ಇನ್ನೇನು ಬೇರೆ ಇದು ನಾವು ಕೇಳಲಿಲ್ಲ, ಡೈರಿ ಬೇಕು ಅಂತಲೇ ನಾವು ಇದು ಮಾಡಿದ್ದು. ಎಷ್ಟು ದಿನ ಆದರೂ ಒಂದೇ ಇದ್ರಲ್ಲಿ ಬೇಡ, ಸರಿ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ, ಇನ್ನೇನು ಗಂಡಸರಾಗಲಿ ಒಂದು ಇದಾಗಲಿ ರಾಜಕೀಯದ ಒತ್ತಡ ಏನಿಲ್ಲ, ನಮ್ಮ ಪಾಡಿಗೆ ನಾವು ಸಪ್ರೇಟಾಗಿ ಡೈರಿ ಒಂದು 4 ಜನಕ್ಕೆ ಒಂದು 3 ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿ ನಾವು ಮಾಡಿದ್ದು. ಬಟ್ ಅದು ಈ ಥರ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ನಮಗೂ. ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ನಾವು ಸುಮಾರು ಕೇಸುಗಳು ಅದು ಇದು ಅಂತಂದ್ಬಿಟ್ಟು ಇವಾಗ ರಾಜಕೀಯ ಪ್ರಭಾವದಿಂದ ಸುಮಾರು ಕೇಸುಗಳು ಇದು ಮಾಡ್ತಾ ಇದ್ದೀವಿ. ನಾವು ಎಷ್ಟಾದ್ರೂ ದುಡ್ಡು ವೆಚ್ಚ ಮಾಡಿ ನಾವು ಇದು ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಗೆ ಯಾವುದೇ ಥರ ತೊಂದರೆ ಕೊಡ್ದಿರ ನಮ್ಗೆ ಮಹಿಳಾ ಡೈರಿ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಲಿ. ಮತ್ತು ಇಲ್ಲಿ ಹೊಸಕೋಟೆಯಿಂದ ಬೆಂಗಳೂರು, ಬೆಂಗಳೂರಿಂದ AR office ಸುಮಾರು ಸರಿ ಸುತ್ತಬಿಟ್ಟಿದ್ದೀವಿ. ಅದನ್ನೆಲ್ಲ ಸುತ್ತಕ್ಕೆ ಅವಕಾಶ ಇಲ್ದಿರ ಏನೋ ಒಂದು ಅವರಾಗ ಅವರೇ ಬಂದು ನಮ್ಗೆ ಈ ಥರ ಮಾಡ್ಕೊಳ್ಳಿ, ಒಂದು ಅನುಕೂಲ ಆಗಲಿ ಅಂತಂದ್ಬಿಟ್ಟು ಮಾಡಿಕೊಟ್ರೆ ಸಾಕಾಗಿದೆ.
ಒಟ್ಟಾರೆ ನಲ್ಲಾಗನಹಳ್ಳಿ ಗ್ರಾಮಸ್ಥರಿಗೆ ರಾಜಕೀಯ ಕುತಂತ್ರದಿಂದ ಅನ್ಯಾಯವಾಗುತ್ತಿದೆ ಎಂದು ಕೆಲವರು ಆರೋಪಿಸುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ನ್ಯಾಯ ದೊರಕಿಸಿಕೊಡಬೇಕಾಗಿದೆ.
ಮೇಸ್ಕೊಂಡೆ ನಾವು ಜೀವನ ಮಾಡ್ತಾ ಇದ್ದಿದ್ದು. ಈ ಡೈರಿಯಲ್ಲಿ ಡೈರಿ ತಕರಾರು ಬಂದಿದ್ಕ ನಾವು ಹಸ್ಗಳೆಲ್ಲ ಮಾರ್ಕೊಂಡು ಇವಾಗ ಕೂಲಿಗೆ ಹೋಗಿ ಜೀವನ ಮಾಡೋದಾಗದೆ. ಆ ಕೂಲಿಗೆ ಹೋದ್ರೂ ಆಗಲ್ಲ ಅಲ್ಲಿ ಜೀವನ ಮಾಡೋಕೆ. ಹಸ್ಗಳಿಂದ ಅಷ್ಟು ನೆಮ್ಮದಿಯಾಗಿದ್ರಿ ನಾವು.